ಏನ್ ಮಾಡತ್ತಿ ಅಕ್ಕ ನೀ?
ಕಣ್ಣಾಗ ಏನ್ ಇಟ್ಕೊಂಡಿಲ್ಲ, ಕಾಣವಲ್ದ ಅರ್ಬಿ ಹೊಲ್ಯಾತಿದ್ದ.
ತಿನ್ನಾಕ ಏನಾರ ಮಾಡ್ಬಾ ಅಕ್ಕ, ಹೊಟ್ಟೆ ಹಸಿ ಆಗೈತಿ.
ತಿನ್ನಾಕ ಅನ್ನ ಸಾರು ಬದ್ನಿಕಾಯಿ ಪಲ್ಯ ಮಾಡಿ ನೋಡಿ ತಿನ್ನೋಗ.
ಅನ್ನ ಸಾರು ಬದನಿಕಾಯಿ ಪಲ್ಯ ಏನು ಬ್ಯಾಡ ನನಗ, ಇಪ್ಪತ್ತು ರೂಪಾಯಿ ಇದ್ರ ಕೊಡ, ಹೋಗಿ ಎಗ್ರೆಸ್ ತಿಂದು ಬರ್ತೇನ.
ಏನ ಇಪ್ಪತ್ತು ರೂಪಾಯಿ ಹೋಗ ಬೇಡ, ನನ್ ಕಡೆ ರೊಕ್ಕ ಇಲ್ಲ ಅಂತ ಕುಂತೆ ನಾನು. ಒಂದ್ ಕೆಲಸ ಮಾಡೋಣ, ಇಲ್ಲೇ ಮನ್ಯಾಗ ಮಾಡ್ಕೊಡ್ತೀನಿ ತಿಂತಿ.
ಹ್ಞೂ ಆಯ್ತು ಬಾ ಅಕ್ಕ, ಮಾಡಿಕೊಡ್ಬಾ ಇಲ್ಲೇ ಎಗ್ರೆಸ್ ನನಗ.
ಹ್ಮ್ ಬಾ ಮಾಡ್ಕೊಡ್ತೀನಿ ತಮ್ಮ. ಫಸ್ಟ್ ಅಂಡಾ ಬುರ್ಜಿ ಮಾಡ್ಕೊಳಕ ತತ್ತಿ ತಗೋತೀನಿ. ಅಂಡಾ ಬುರ್ಜಿ ಮಾಡಕ ಫಸ್ಟ್ ತವಿ ಇಡ್ಬೇಕು ತಮ್ಮ, ಆಮೇಲೆ ಸ್ವಲ್ಪ ಎಣ್ಣೆ ಹಾಕ್ಬೇಕು ಹಿಂಗ.
ಅಲ್ಲಕ್ಕ, ಎಣ್ಣೆ ಹಾಕು ಬದ್ಲಿ ನಾವು ನೀರು ಹಾಕಿ ಮಾಡಿದ್ರೆ ಹೆಂಗ?
ಅಯ್ಯೋ ಬಾಡ್ಯಾ, ಎಣ್ಣೆ ಹಾಕ್ಬೇಕಲ್ಲ, ನೀರ್ ಹಾಕಿದ್ರೆ ಚಲೋ ಆಕೇತನ ಅದ.
ಇಲ್ ತಗೋ ಅಕ್ಕ, ಮಾಡ್ ಮಾಡ.
ಹ್ಮ್ ಹಿಂಗ ತತ್ತಿ ಹೊಡಿಬೇಕ.
ಹಾ ಹಾ
ಒಂದ್ ನೀ ತತ್ತಿ ಹೊಡೆದ್ ಹಾಕ. ಆಮೇಲೆ ಹಿಂಗ್ ಮಿಕ್ಸ್ ಮಾಡ್ಕೋಬೇಕು ತಮ್ಮ ಇದನ್ನ. ತಮ್ಮ ಸ್ವಲ್ಪ ಉಪ್ಪು ಹಾಕ, ಜಲ್ದಿ ಹಾಕ್ಬೇಕ, ಲೇಟ್ ಮಾಡಬಾರ್ದ.
ಹಾ ನೋಡಕ್ಕ,
ಅಯ್ಯೋ ಡಬ್ಬಿನ ಹಾಕ್ಬಿಡ ಹುಚ್ಚ, ಸ್ವಲ್ಪ ಹಾಕಿ ಹಿಂಗ್ ಕೈಲಿ.
ನೋಡ್ ತಗೋ ಹಾಕಕ್ಕ ನೀನು.
ಅಯ್ಯೋ ಬ್ಯಾಡ್ ಸರಿ, ನಾನ ಮಾಡ್ತೀನಿ ಬಿಟ್ಟು ಡಬ್ಬಿನ ಹಾಕ್ತೀನಿ.
ಹಾ
ಹಾ ಸ್ವಲ್ಪ ಖಾರ, ಸ್ವಲ್ಪ ಸ್ವಲ್ಪ, ಹಾ ಸ್ವಲ್ಪ, ಹಾ ಹಾ ಸಾಕು ಸಾಕು.
ನೋಡಕ್ಕ. ಹಾ ಸಾಕ, ಇಟ್ಟು ಬಿಡ್ಲಲ್ಲಿ ಸೈಡ್.
ಹ್ಮ್ ಹಾ ಅಂಡಾ ಬುರ್ಜಿ ಆತದಮ್ಮ, ಈಗ ಸೈಡಿಗೆ ತೆಗೆದಿಟ್ಕೊಳ್ಳೋಣ ಇದನ್ನ. ಈಗಂತೂ ಅಂಡಾ ಬುರ್ಜಿ ಅಯ್ಯಯ್ಯ ತಿನ್ಕೊಂತ ನಿಂತಿಲ್ ಕೊಡಿಲ್ಲಿ, ಇದ್ರಾಗ ಖಾಲಿ ಮಾಡ್ಬಿಡ್ತೀನಿ, ಇದ್ರಾಗ ಬೇಡನ.
ಚಲೋ ಆಗೈತಕ್ಕ, ಅದಕ್ಕೆ ತಿನ್ನತ್ತಿದ್ದೆ.
ಹಾ ಸೈಡಿಗೆ ಇಡ್ತೀನಿ. ಹಾ ಬಾಳ್ಗಿ ಇಟ್ಟೇನಿ.
ಹಾ ಹಾ
ಆಮೇಲೆ ಸ್ವಲ್ಪ ಎಣ್ಣೆ, ಹ್ಮ್ ಆಮೇಲೆ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್. ಹಾಂ ಸ್ವಲ್ಪ ಹಿಂಗೆ ಮಿಕ್ಸ್ ಮಾಡ್ಕೋಬೇಕು ತಮ್ಮ.
ಹಾ
ಆಮೇಲೆ ಉಪ್ಪು ಖಾರ ನೋಡ್ತಮ್ಮ, ಇದಕ್ಕ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಉಪ್ಪು ಖಾರ ಹಾಕೊಂಡೆ ಹಿಂಗೆ ಮಿಕ್ಸ್ ಮಾಡ್ಕೋಬೇಕು.
ಹಾ ಹೌದಕ್ಕ.
ಹ್ಞೂ ಸಾಕೀಗ ಆಫ್ ಮಾಡ್ಬೇಕು.
ಹಾ
ಈಗ ಅನ್ನ ತಗೋಬೇಕು.
ಹಾ ಅನ್ನ.
ಅನ್ನ ತಗೊಂಡು ತಡಿ ಸ್ವಲ್ಪ ಪುಡಿ ಪುಡಿ ಮಾಡ್ಕೋತೀನಿ ಅದನ್ನು. ಮಾಡ್ತಮ್ಮ ನೀನು, ಸುಮ್ಮನೆ ಖಾಲಿ ತಿನ್ನಾಕಷ್ಟ ಇನ್ನೇನು.
ಹಾಂ ತಗೋ ಅಕ್ಕ. ಹಾಂ ಇಲ್ಲಿ ತಗೋ ಅಕ್ಕ, ಮಾಡ್ತೇನೆ.
ಹಾಂ ಮಾಡು. ಅದು ಮಾಡ್ಕೊಡಕ್ಕ ಇದು ಮಾಡ್ಕೊಡಕ್ಕ ನಾ ಏನ್ರ ಕೆಲ್ಸಕ್ಕೆ ಕುಂತಾಗ ಬಂದು ಕೇಳ್ತೀನಿ ನೋಡಿ ನೀನು. ಕೆಲಸ ಮಾಡ್ಬೇಕು ನೀನು ಒಂದು ಸ್ವಲ್ಪ.
ಇಲ್ಲಿ ತಗೋ ಅಕ್ಕ, ಮಾಡ್ತೀನಿ.
ಹಾಂ ಹಾಂ ಹ್ಞೂ ನೋಡ್ರಿ ಫ್ರೆಂಡ್ಸ್, ಪೇಸ್ಟ್ ಅಂತೂ ರೆಡಿ ಆಯ್ತು ಎಗ್ ರೈಸಿಂದ. ಈಗ ರೈಸ್ ಮಿಕ್ಸ್ ಮಾಡ್ಕೋಬೇಕ್ರಿ ಇದ್ರಾಗ. ನಾ ಅಂತೂ ಫಸ್ಟ್ ಟೈಮ್ ಮಾಡತ್ತೀನಿ, ಹೆಂಗಾಗ್ಯದ ಗೊತ್ತಿಲ್ಲ, ನಮ್ಮ ತಮ್ಮ ಹೇಳ್ಬೇಕು ತಿಂದ. ತಮ್ಮ ಈಗ ರೈಸ್ ಮಿಕ್ಸ್ ಮಾಡಿ ಹಾಕ್ಲಾ ಲಗು ಲಗುನ?
ಹಾಂ ಹಾಕಾತನ್ ತಡಿ ಅಕ್ಕ,
ನಾ ಹಾಕ್ಲೇನ ಬರ್ವಲ್ದ ನಿಂಗ?
ಅದು ಬಿದ್ದು ಗಿದ್ದಿತ್ತು ಅಂತೇಳಿ ಹೆದರಿಕೆ ಬರತೈತಿ.
ಮಾತಾಡಕ್ ಕಷ್ಟ ನೀನ, ಅಕ್ಕ ಅದು ಮಾಡ್ಕೊಡು ಇದು ಮಾಡ್ಕೊಡು ಅಂತ ಹೇಳ್ತಿ.
ಹಾಕ್ಲಿ. ಟನ್ ಟಡಾನ್! ತಮ್ಮ ಎಲ್ಲ ರೆಡಿ ಮಾಡ್ಕೊಂಬಂದೆ ನಾನು. ಉಳ್ಳಾಗಡ್ಡಿ, ಲಿಂಬು, ಆಮೇಲೆ ರೈಸ್ ಬಿಸಿ ಮಾಡ್ಕೊಂಬಂದೆ. ಹಿಡಿ.
ಹಾ, ಕೊಡಕ್ಕ, ಲಘು ಲಘು ಕೊಡ, ತಿಂತೇನ.
ತಿನ್ನುನಾ?
ಹಾ, ಮಸ್ತ್ ವಾಸನೆ ಬರತೈತ್ ನೋಡ.
ಹ್ಮ್. ಯಾರ್ ಮಾಡ್ಯಾರ ಮೊದ್ಲ?
ಹಾ, ನೀನ ಮಾಡಿ ಗೊತ್ತೈತ್ ನನಗೆ.
ಹಾ
ತತ್ತಿ ಹಾಕ್, ತತ್ತಿ ಸ್ವಲ್ಪ ತಗದ್.
ಹ್ಮ್ ತೋ.
ಇನ್ನೊಂದು ಸ್ವಲ್ಪ ಹಾಕ್.
ಅಯ್ಯ, ಇಷ್ಟು ನಿಂಗ ಬೇಕನ? ಅಲ್ಲಿ ನನ್ನ ಗಂಡಗೂ ಒಂದ್ ಸ್ವಲ್ಪ ಕೊಡ್ತೇನಿ.
ಹಾ, ಸಾಕು ಬಿಡು. ಹಾ.
ಏನ್ ಮಾಡತದ ನನ್ನ ಗಂಡದು?
有人。
ಹ್ಮ್ ತಮ್ಮ, ನಾ ಇಷ್ಟು ಚಲೋ ಮಾಡ್ತೇನೆ ಅಂತ ಇವತ್ತ ಗೊತ್ತಾಗಿದ್ ನಂಗ.
ಹ್ಞೂ, ಮಸ್ತ್ ಆಗೈತೆ ನೋಡಕ್ಕ. ಹ್ಞೂ ಹ್ಞೂ ಏಕ್ ನಂಬರ್.
ನೀವು ಎಲ್ಲಾರು ಮನ್ಯಾಗ ಹಿಂಗ ಎಗ್ ರೈಸ್ ಮಾಡ್ಕೊಂಡ್ ತಿನ್ರಿ. ಹೆಂಗ್ ಹೆಂಗ್ ಮಾಡ್ಬೇಕಂತ ತೋರ್ಸೇನೆಲ್ಲ ಫುಲ್ ವಿಡಿಯೋದಾಗ ನೋಡಿ, ನೀವು ಹಿಂಗ ಮಾಡ್ರಿ. ಧನ್ಯವಾದಗಳು. ಮತ್ ನೆಕ್ಸ್ಟ್ ವಿಡಿಯೋದಾಗ ಸಿಗೋಣಂತ.
ಎಗರ್ ಎಗರಸ್ ಅಂತೂ ಮಸ್ತ್ ಆಗೈತ್ರಿ. ಮತ್ತೆ ಸಿಗೋಣಂತ, ಬಾಯ್.
ಹ್ಮ್.